ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ನವರ ಕುರ್ಚಿ ಅಲುಗಾಡೋದು ಫಿಕ್ಸ್ ಅನ್ನೋ ಸುದ್ದಿಗಳು ಜೋರಾಗಿ ಸದ್ದು ಮಾಡ್ತಿರೋ ಹೊತ್ತಲ್ಲಿ ಇಷ್ಟು ದಿನ ಗುಸುಗುಸು ಪಿಸು ಪಿಸು ಇರ್ತಾ ಇತ್ತು. ಆದ್ರೆ ಓಪನ್ ಆಗಿ ಈಗ ನವೆಂಬರ್ಗೆ ಡಿಸೆಂಬರ್ಗೆ ಮುಹೂರ್ತ ಫಿಕ್ಸ್ ಆಗೇ ಬಿಟ್ಟಿದೆ. ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿದು ಕೆಳಗಿಳಿಯಲಿದ್ದಾರೆ Siddaramaiah ನವರು ಅನ್ನೋ ಸುದ್ದಿಗಳು ಜೋರಾಗಿರೋ ಹೊತ್ತಲ್ಲಿ ಒಂದು ಮಾತನ್ನ ತಗೊಂಡ್ಬಿಟ್ರ Rahul Gandhi ಅವರಿಂದ Siddaramaiah. Siddaramaiah ನವರ ಮಹತ್ವಾಕಾಂಕ್ಷೆ ಮತ್ತು ಬಹು ದಿನಗಳ ನಿರೀಕ್ಷೆಯಾಗಿರುವ ಬಹುದೊಡ್ಡ ಹೆಜ್ಜೆಯೊಂದನ್ನ ಈಗ ಇಡೋದು ಫಿಕ್ಸ್. ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸುವಂತಹ ಸ್ಟೆಪ್ ಆಗಬಹುದು ಇದು. ಎಷ್ಟೋ ದಿನಗಳಿಂದ ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಈಗ ಮಾಡೇ ಬಿಡ್ತಾರೆ ಅನ್ನುವಷ್ಟು ಹೊತ್ತಿಗೆ ಹೆಜ್ಜೆ ಹಿಂದಿಡ್ತಾ ಇದ್ರು. ಯಾಕಂದ್ರೆ ಪಕ್ಷದ ಒಳಗಿನ ತೀವ್ರ ವಿರೋಧದಿಂದ ಸಚಿವರುಗಳೇ ತಿರುಗಿ ಬಿದ್ದಂತಹ ಪರಿಸ್ಥಿತಿಯು ಎದುರಾಗಿತ್ತು. dkshivakumar ಅವರ ತೀವ್ರ ವಿರೋಧ ಇದೆ ಅನ್ನೋದು ಚರ್ಚೆಯಾಗಿತ್ತು. ಆದರೆ ಈಗ Rahul Gandhi ಅವರಿಂದಾನೇ ಗ್ರೀನ್ ಸಿಗ್ನಲ್ ತಗೊಂಡು ಮತ್ತೆ ಬಲಿಷ್ಠರಾಗಿ ಕೂರೋದಿಕ್ಕೆ ಬ್ರಹ್ಮಾಸ್ತ್ರವನ್ನ ಎತ್ತಿದ್ರ Siddaramaiah. ಈ ಕ್ಯಾಬಿನೆಟ್ ಮೀಟಿಂಗ್ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಏನ್ ಹಾಗಾದ್ರೆ ಯಾಕಿಷ್ಟು ಕುತೂಹಲ? Siddaramaiah ನವರ ಈ ತೀರ್ಮಾನದ ಹಿಂದೆ ಕ್ಯಾಬಿನೆಟ್ ಅಜೆಂಡಾದಲ್ಲಿರುವಂತಹ ಈ ಪ್ರಮುಖ ಅಂಶ ಏನು? ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಡೆಲ್ಲಿಗೆ ಹೋಗಿ ಬಂದಿದ್ದಾರೆ. ಗೌಪ್ಯ ಮಾತುಕತೆ ಆಗಿದೆ Rahul Gandhi ಅವ್ರ ಜೊತೆಗೆ, ಸುದೀರ್ಘ ಚರ್ಚೆ ಆಗಿದೆ. ಕ್ಯಾಬಿನೆಟ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಸಚಿವ ಸಂಪುಟ, ಅದರ ಜೊತೆಗೆ ಇನ್ನೂ ಒಂದು ವಿಷಯ ಪ್ರಮುಖವಾಗಿ Rahul Gandhi ಅವರು ನಮಗೆ ಅಧಿಕಾರ ಇದ್ದಲ್ಲಿ ನಾವಿದನ್ನು ಮಾಡ್ತೀವಿ ಅಂತ ಹಲವು ಬಾರಿ ಘೋಷಣೆಗಳನ್ನ ಮೊಳಗಿಸಿದ್ರು. ಸೊ Rahul Gandhi ಅವರ ಘೋಷಣೆಗೆ Siddaramaiah ನವರು ಅತಿ ದೊಡ್ಡ ಬಲವನ್ನು ತುಂಬುವ ಮೂಲಕ ತನ್ನ ಕುರ್ಚಿಯನ್ನು ಭದ್ರ ಮಾಡಿಕೊಂಡು ಸಮುದಾಯದ ಭರ್ಜರಿ ಬಲವನ್ನು ಪಡೆಯಲಿದ್ದಾರೆ. ಹಿಂದುಳಿದ ವರ್ಗಗಳ ಇಲಾಖೆ ಅಡಿ ಕ್ಯಾಬಿನೆಟ್ ಅಜೆಂಡಾದಲ್ಲಿ ಈಗ ಪ್ರಸ್ತಾಪ ಆಗಿರೋದು ಜಾತಿ ಗಣತಿ ವಿಚಾರ. ಈ ಶುಕ್ರವಾರ ಕ್ಯಾಬಿನೆಟ್ ಅಲ್ಲಿ ಇದು ಚರ್ಚೆಗೆ ಬರ್ತಾ ಇದೆ. ಅಂದ್ರೆ ಅಂಗೀಕಾರ ಮಾಡೋದಿಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂಥ ಮಾತನ್ನ Rahul Gandhi ಅವರಿಂದ ಪಡೆದುಕೊಂಡು ಬಂದ್ಬಿಟ್ಟಿದ್ದಾರೆ Siddaramaiah ನವರು. ಸೊ ಇನ್ಯಾರು Rahul Gandhi ಅವರು ಓಕೆ ಅಂತ ಫೈನಲ್ ತಮ್ಮ ಸಂದೇಶ ಕೊಟ್ರೆ, ಆದೇಶ ಕೊಟ್ರೆ ಇನ್ಯಾರು ಅಡೆತಡೆ ತರೋದಕ್ಕಾಗಲ್ಲ. ಏನೇ lingayath ರ ವಿರೋಧ, vokkaliga ರ ವಿರೋಧ ಅಂದ್ರೂ ಕೂಡ Rahul Gandhi ಅವರು ಹೇಳಿದ್ದಾರೆ ಅಂದಮೇಲೆ ಸುಮ್ಮನಾಗ್ತಾರೆ. ಈಗ ಪರಿಸ್ಥಿತಿ ಬೇರೆ ಸರಿ ಇಲ್ಲ. ನಿನ್ನೆ ಗುಜರಾತ್ನ ಕಾಂಗ್ರೆಸ್ನ ಸಮಾವೇಶದಲ್ಲಿ Rahul Gandhi ಅವರು ನೇರವಾಗಿ ಇದನ್ನು ಹೇಳಿದ್ದಾರೆ. obc ಮತಗಳು ಕಾಂಗ್ರೆಸ್ ತೆಕ್ಕೆಯಿಂದ ಜಾರಿದೆ. ಮುಸಲ್ಮಾನರು ಅಥವಾ ನಾವು ದಲಿತರು ಅಂತ ಮಾತಾಡ್ತಾ ಇರ್ತೀವಿ, ಹಾಗಾಗಿ ನಾವು ಬರೀ ಮುಸಲ್ಮಾನರ ಪಕ್ಷ ಅನ್ನೋ ರೀತಿಯಲ್ಲಿ ನಮ್ಮ ಎದುರಾಳಿಗಳು ಟಾರ್ಗೆಟ್ ಮಾಡ್ತಾರೆ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಆದರೆ O B C vote bank ನಮ್ಮಿಂದ ದೊಡ್ಡ ಪ್ರಮಾಣದಲ್ಲಿ ಜಾರಿ ಹೋಗಿದೆ ಅನ್ನುವ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಅದು ಪಕ್ಷದ ವೇದಿಕೆಯಲ್ಲಿ ಚರ್ಚೆಯಾಗಿದ್ದು ಕಳವಳಕಾರಿ ವಿಚಾರ ಇದು. ಇದು ಕಾಂಗ್ರೆಸ್ಗೆ ಬಹುದೊಡ್ಡ ಪೆಟ್ಟನ್ನೇ ಕೊಟ್ಟಿದೆ ಅಂತ ಈಗ ಪಕ್ಷದ ಒಳಗಡೆ ಜೋರಾಗಿ ಚರ್ಚೆ ಆಗ್ತಿದೆ.
ಇದನ್ನ ಆತ್ಮಾವಲೋಕನ ಮಾಡಬೇಕು, ಸರಿಪಡಿಸೋದಕ್ಕೆ ದಿಟ್ಟ ನಿರ್ಧಾರಗಳನ್ನು ಕೈಗೊಳ್ಳಬೇಕು ಅಂತ. ಅದಕ್ಕೂ ಒಂದು ಸೊಲ್ಯೂಷನ್ ಆಗಬಹುದು. ahinda ವೋಟ್ ಬ್ಯಾಂಕನ್ನು ಮತ್ತೆ ಕಾಂಗ್ರೆಸ್ನ ಜೊತೆ ಸಂಪೂರ್ಣವಾಗಿ ನಿಲ್ಲುವಂತೆ ಮಾಡೋದಕ್ಕೆ. ಈಗ ಅಹಿಂದಾದಲ್ಲಿ ಅಲ್ಪಸಂಖ್ಯಾತರು ಕೂಡ ಪ್ರಾದೇಶಿಕ ಪಕ್ಷಗಳ ಜೊತೆಗೆ ಹೋಗ್ತಾ ಇದ್ದಾರೆ. ಮುಸಲ್ಮಾನ್ ವೋಟ್ ಬ್ಯಾಂಕ್ ಸಾಲಿಡ್ ಆಗಿ ಇಟ್ಕೊಳ್ಳೋದಕ್ಕೂ ಕಾಂಗ್ರೆಸ್ ಪ್ರಯತ್ನ ಪಡ್ತಿದೆ. ದಲಿತ ಮತ್ತು ಹಿಂದುಳಿದ ವರ್ಗಗಳ ವೋಟ್ ಬ್ಯಾಂಕ್ ಬಗ್ಗೆಯೂ ತಲೆಕೆಡಿಸ್ಕೊಳ್ಳುವಂತಾಗಿದೆ. ಸೊ Siddaramaiah ನವರು ಈ ಬಿಗ್ ಸ್ಟೆಪ್ ತಗೊಳ್ಳೋದು ಫೈನಲ್. ಈಗ ಕ್ಯಾಬಿನೆಟ್ ಅಜೆಂಡಾದಲ್ಲಿ ಸೇರ್ಪಡೆಯಾಗಿದೆ. ಈ ಸಲ ಶುಕ್ರವಾರ ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ವಿಚಾರ ಬರಲಿದೆ. ಹಿಂದೆ ಇದೇ ರೀತಿ ಸೇರ್ಪಡೆಯಾಗಿತ್ತು, ಕೊನೆ ಕ್ಷಣದಲ್ಲಿ ಮುಂದೆ ಹೋಗುತ್ತೆ, ಮುಂದಿನ ವಾರ ಅಂದರು, ಅದಾದ್ಮೇಲೆ ಇನ್ನೊಂದು ಸಲ ಅಂದರು, ಹೈಕಮ್ ಹೈಕಮಾಂಡ್ ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂದರು. Siddaramaiah ನವರು ಈ ವಿಷಯ ಬಂದಾಗೆಲ್ಲ ಮುಂದಕ್ಕೆ ಹಾಕ್ಕೊಳ್ತಾನೆ ಬಂದಿದ್ರು. ಆದ್ರೆ ಈಗ ಹೈಕಮಾಂಡ್ ಭೇಟಿ ಮಾಡಿಕೊಂಡು ಬಂದ ಮೇಲೆ ಕ್ಯಾಬಿನೆಟ್ ಅಜೆಂಡಾದಲ್ಲಿ ಸೇರ್ಪಡೆ ಮಾಡಿರೋದು. ಮಾಡಿದ ಮೇಲೆ ತೆಗೆಯೋದು ಬೇರೆ, ಬಟ್ ಅಲ್ಲಿ ಹೋಗಿ ಬಂದ ಮೇಲೆ ಮಾಡಿದ್ದಾರೆ. ಹಾಗಾಗಿ ಇದು ಬಹುದೊಡ್ಡ ಪ್ರಮಾಣದಲ್ಲಿ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. Siddaramaiah ನವರು ಸೈಲೆಂಟ್ ಆಗಿದ್ದುಕೊಂಡೇ ದೊಡ್ಡ ಸ್ಟ್ರೋಕನ್ನು ಡಿ ಕೆ ಶಿವಕುಮಾರ್ಗೆ ಅಥವಾ ತನ್ನನ್ನು ಕುರ್ಚಿಯಿಂದ ಕೆಳಗಿಳಿಸೋಕೆ ನೋಡ್ತಿರುವಂಥ ವಿರೋಧಿಗಳಿಗೆ ಮಾಸ್ಟರ್ ಸ್ಟ್ರೋಕನ್ನು ಕೊಡ್ತಾರೆ. ಈ ಜನಗಣತಿ ಜಾತಿ ಗಣತಿ ರಿಪೋರ್ಟ್ ಹೊರಗಡೆ ಬಂದುಬಿಟ್ರೆ ಎಷ್ಟೋ ಸಂಘಟನೆಗಳ ಬೇಡಿಕೆ ಅದೇ ಆಗಿತ್ತು. ನೀವು ಸಾಮರ್ಥ್ಯ ಇರುವಂಥ ನಿಮ್ಮಂಥ ನಾಯಕರೇ ಈ ರೀತಿ ಹೆದರ್ ಬಿಟ್ರೆ ನಮ್ಮನ್ನು ಕಾಯೋರು ಯಾರು? ಹಿಂದುಳಿದ ದಲಿತ ಸಂಘಟನೆಗಳು, ವಿವಿಧ ಸಂಘಟನೆಗಳು ಒತ್ತಾಯಿಸ್ತಾನೆ ಇದ್ರು, ನೀವು ಈ ರೀತಿ ಖರ್ಚು ಮಾಡಿ ರೆಡಿ ಇಟ್ಟು ಫೆಬ್ರವರಿ ಹದಿನಾಲ್ಕಕ್ಕೇನೆ ಸಲ್ಲಿಕೆ ಆಗಿದೆ, ಅದಿನ್ನೂ ಹಾಗೆ ಪೆಂಡಿಂಗಲ್ಲಿ ಬಿದ್ದಿದೆ, ನಿಮ್ಮ ಅವಧಿಯಲ್ಲೇ ಆಗಿದ್ದು. ಈ ಸಲನೂ ನೀವು ಮಾಡದೇ ಇದ್ರೆ ಮತ್ತೆ ಅವಕಾಶ ಸಿಗುತ್ತಾ, ಮತ್ತೆ ನೀವು ಸಿ ಎಂ ಆಗೋಕ್ಕಾಗತ್ತಾ ಅನ್ನೋ ರೀತಿಯಲ್ಲಿ ಎಷ್ಟೋ ಜನ ಒತ್ತಡ ಹಾಕಿದ್ದಾರೆ. ನಾವು ನಿಮ್ಮ ಬೆನ್ನಿಗೆ ನಿಲ್ತೀವಿ, ಅದು ಯಾರು ಏನು ಮಾಡ್ತಾರೋ ನೋಡೇ ಬಿಡೋಣ, ಅದು ಹೆಂಗೆ ಟಚ್ ಮಾಡ್ತಾರೋ ಕುರ್ಚಿನ ನೋಡೇ ಬಿಡೋಣ. ಒಂದು ಸಲ ಆ ರಿಪೋರ್ಟನ್ನು ಕೈಗೆತ್ತುಕೊಂಡು ಹೊರಗಿಟ್ಟು ಬಿಡಿ, ಆಮೇಲೆ ನೋಡಿ, ಆಮೇಲೆ ಲೆಕ್ಕಾಚಾರನೇ ಬೇರೆ ಅನ್ನುವಂತಹ ಬಲವನ್ನು ತುಂಬೋದಕ್ಕೆ ಒತ್ತಡ ಜೋರಾಗಿದೆ. ಅವರ ಆಪ್ತ ವಲಯ ಕೂಡ ಇದು ರೈಟ್ ಟೈಮ್, ಇನ್ನು ತಡ ಮಾಡಿದ್ರೆ ನೀವು ಬೇರೆ ಬೇರೆ ಲೆಕ್ಕಾಚಾರ ವಿರೋಧ ಮತ್ತೊಂದು ಅಂತ ಇನ್ನು ತಡ ಮಾಡಿದ್ರೆ ಕೈ ಮೀರಿ ಹೋಗುತ್ತೆ. ಆಮೇಲೆ ಎರಡೂವರೆ ವರ್ಷ ಆಯಿತು ಕೆಳಗಿಳಿಲೇಬೇಕು ಅಂದಾಗ ಕುತ್ತಿಗೆಗೆ ಬಂದಾಗ ಏನು ಮಾಡೋಕ್ಕಾಗಲ್ಲ. ಉಳ್ಕೊಂಡಿರುವಂಥ ಈ ಐದಾರು ತಿಂಗಳಲ್ಲಿ ಎಲ್ಲದಕ್ಕೂ ಕೂಡ ತಯಾರಿ ನಡೆಸ್ಕೊಳ್ಬೇಕಾಗತ್ತೆ, ಯಾರು ಹತ್ರನೂ ಬರೋಕ್ಕಾಗಲ್ಲ. ಇದೇ ನಮಗೆ ಬ್ರಹ್ಮಾಸ್ತ್ರ ಅನ್ನೋ ಸಲಹೆಯನ್ನು ಕೊಟ್ಟಿದ್ದು ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗೋದು ಗ್ಯಾರಂಟಿ. ಈ ಜಾತಿ ಗಣತಿ ರಿಪೋರ್ಟ್ ಅಂಗೀಕಾರ ಮಾಡೋದಕ್ಕೆ Siddaramaiah ನವರು ಮುಂದಾದರೆ, ahinda ಚಾಂಪಿಯನ್ ಅಂತ ಕರೆಸ್ಕೊಳ್ಳೋ Siddaramaiah ನವರು ಬರೀ ಈ ಅಧಿಕಾರದ ಅವಧಿಯಲ್ಲಿ ಮಾತ್ರ ದೇವರಾಜ ಅರಸು ಅವರ ಅವಧಿಯನ್ನ ನಾನು ಮುರಿದು ದಾಖಲೆ ಬರಿಬೇಕು ಅಂತ ಹೊರಟಿಲ್ಲ. ಬದಲಾಗಿ ಆ ಸಮುದಾಯಗಳಿಗೆ ನಾನೇನು ಕೊಟ್ಟೆ, ಇತಿಹಾಸ ಮರೆಯದಂಥ ಒಂದು ಕೊಡುಗೆ ಕೊಟ್ಟೆ ಅಂತ ಛಾಪು ಮೂಡಿಸುವಂಥ ಅವರು ಬಹುದಿನಗಳ ಕನಸನ್ನು ನನಸು ಮಾಡ್ಕೊಳ್ಳೋದಿಕ್ಕೆ ಸಮಯ ಕೂಡುವಂತ Rahul Gandhi ಮುದ್ರೆ ಒತ್ತಿ ಕಳಿಸಿದ್ದಾರ ಅನ್ನುವಂಥ ಕುತೂಹಲ ಈಗ. ಯಾಕಂದ್ರೆ ಅಲ್ಲಿಗೆ ಹೋಗಿ ಬಂದ ಮೇಲೆ ಅಜೆಂಡಾದಲ್ಲಿ ಕಾರ್ಯಸೂಚಿಯಲ್ಲಿ ಇದು ಸೇರ್ಪಡೆಯಾಗಿದೆ. ನೋಡೋಣ, ಈ ಶುಕ್ರವಾರ ಕುತೂಹಲ ಕಾರಣ ಆಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.